Hi viewers, welcome to Amritha's world. ನಾನಿವತ್ತು ಮನೆಯಲ್ಲೇ ತಯಾರಿಸಿದಂತಹ ಗುಲಾಬ್ ಜಾಮೂನ್ ರೆಸಿಪಿಯನ್ನು ನಿಮಗೆ ತೋರಿಸ್ತಾ ಇದ್ದೇನೆ. ತುಂಬ ಸುಲಭವಾಗಿ ಮಕ್ಕಳಿಗೆ ಇಷ್ಟವಾಗುವ ರೀತಿಯಲ್ಲಿ ಯಾವುದೇ ಕೆಮಿಕಲ್ ಬಳಸದೆ ನಮಗೆ ತಯಾರಿಸಬಹುದು. ನಾನು ತಯಾರಿಸಿದ ಗುಲಾಬ್ ಜಾಮೂನ್ ನನ್ನ ಮಕ್ಕಳಿಗೆ ತುಂಬ ಇಷ್ಟ ಆಯಿತು. ಇದೇ ರೀತಿ ನೀವು ಕೂಡ ತಯಾರಿಸಿ ನಿಮ್ಮ ಮನೆಯವರಿಗೆ ನೀಡಿ. ಸಿಹಿ ಇಷ್ಟಪಡುವ ಯಾರೇ ಆದರೂ ಇದನ್ನು ತುಂಬ ಇಷ್ಟಪಟ್ಟು ತಿಂತಾರೆ. ಆದ್ದರಿಂದ ನಾವು ನಮ್ಮ ರೆಸಿಪಿ ಕಡೆ ಹೋಗೋಣ. ನಾವು ಈ ಬ್ರೆಡ್ಡಿನ ಸಹಾಯದಿಂದ ಗುಲಾಬ್ ಜಾಮೂನನ್ನು ತಯಾರಿಸುವ. ಅದಕ್ಕೆ ಬೇಕಾಗಿ ನಮಗೆ ಎಷ್ಟು ಅಗತ್ಯವಿದೆಯೋ ಅಷ್ಟು ಬ್ರೆಡ್ಡನ್ನು ತಗೊಳ್ಳುವ. ಅದರ ಮೇಲ್ಭಾಗದ ಬ್ರೆಡ್ಡು ತಗೊಳ್ಳೋದು ಬೇಡ, ಯಾಕೆಂದರೆ ಅದರ ಒಂದು ಭಾಗ ಬಣ್ಣ ಚೇಂಜಸ್ ಇದೆ ಅಲ್ವಾ, ಆದ ಕಾರಣ ನಾನಿಲ್ಲಿ ಒಂದು 10 ಬ್ರೆಡ್ಡನ್ನು ತಗೊಂಡು ಅದರ ಸೈಡನ್ನು ಈ ರೀತಿ ಕಟ್ ಮಾಡಿ ತೆಗೆದಿಡ್ತಾ ಇದ್ದೇನೆ. ಅದರ ಸೈಡ್ ಸ್ವಲ್ಪ ಫ್ರೈ ಆದ ಭಾಗ ಉಂಟಲ್ಲ, ಅದು ನಮ್ಮ ಗುಲಾಬ್ ಜಾಮೂನಿಗೆ ಅಗತ್ಯ ಇಲ್ಲ. ಆದ ಕಾರಣ ಅದನ್ನೆಲ್ಲ ನಮಗೆ ಕಟ್ ಮಾಡಿ ತೆಗೆಯುವ. ಇಲ್ಲಿ ನೋಡಿ, ಈ ರೀತಿಯಾಗಿ ಸೈಡ್ ಕಟ್ ಮಾಡಿಟ್ಟಿರುವಂತಹ ಬ್ರೆಡ್ಗಳನ್ನು ಒಂದು ಮಿಕ್ಸಿ ಜಾರಿಗೆ ಹಾಕಿ ಹುಡಿ ಮಾಡಿ ತೆಗಿಬೇಕು. ಮತ್ತು ನಮಗೆ ಬೇಕಾಗಿರೋದು 1 ಕಪ್ಪು ಸಕ್ಕರೆ ಮತ್ತು 4 ಏಲಕ್ಕಿ. ಇನ್ನು ಈ ಸಕ್ಕರೆ ಪಾಕ ತಯಾರಿಸಲಿಕ್ಕೆ ಬೇಕಾಗಿ 1 ಕಪ್ ನೀರು ಹಾಕಿದ್ದೇನೆ ಮತ್ತು ಅದಕ್ಕೆ ನಾವು ತೆಗೆದಿಟ್ಟಿರುವಂತಹ ಸಕ್ಕರೆ ಮತ್ತು ಏಲಕ್ಕಿಯನ್ನು ಸೇರಿಸಿದ್ದೇನೆ. ಇನ್ನಿದನ್ನು ಚೆನ್ನಾಗಿ ಕದಡಲಿಕ್ಕೆ ಬಿಡಬೇಕು. ನೀರು ಚೆನ್ನಾಗಿ ಕುದಿಲಿಕ್ಕೆ ಶುರುವಾಗಿ ನಂತರ ಈ ಸಕ್ಕರೆ ಪಾಕ ಗಟ್ಟಿಯಾಗಲಿಕ್ಕೆ ಶುರುವಾಗುವಾಗ ನಮಗೆ ಬೆಂಕಿ ಆಫ್ ಮಾಡಿ ಇಡುವ. ಇಲ್ಲಿ ನೋಡಿ, ನಾನು ಗ್ರೈಂಡ್ ಮಾಡಿಟ್ಟಿರುವಂತಹ ಬ್ರೆಡ್ ಹುಡಿಯನ್ನು ಒಂದು ಪಾತ್ರೆಗೆ ಸೇರಿಸಿದ್ದೇನೆ. ಇನ್ನು ನಮಗೆ ಇದಕ್ಕೆ ಬೇಕಾಗಿರೋದು ಹಾಲು. ಹಾಲು ಸ್ವಲ್ಪ ಸ್ವಲ್ಪ ಸೇರಿಸಿ ಅದನ್ನು ಮಿಕ್ಸ್ ಮಾಡಿ ತೆಗೆಯುವ. ಇದಕ್ಕೆ ಬೇರೆ ಏನನ್ನೂ ಸೇರಿಸುವುದಿಲ್ಲ. ಈ ರೀತಿಯಾಗಿ ಹಾಲು ಮಾತ್ರ ಸೇರಿಸಿ ಕೈಯಿಂದಲೇ ಮಿಕ್ಸ್ ಮಾಡಿ ತೆಗೆಯುವಂಥದ್ದು. ಯಾಕೆ ಅಂತೇಳಿದರೆ ನಮಗೆ ಗುಲಾಬ್ ಜಾಮೂನ್ನ ಬಾಲ್ ಮಾಡಲಿಕ್ಕೆ ಸರಿಯಾಗುವ ರೀತಿಯಲ್ಲಿ ಈ ಬ್ಯಾಟರನ್ನು ಮಿಕ್ಸ್ ಮಾಡಿ ತೆಗಿಬೇಕು.
ನೋಡಿ, ಈ ರೀತಿ ಮಿಕ್ಸ್ ಆಗಿದೆ. ಈ ರೀತಿ ಆಗುವಲ್ಲಿಯವರೆಗೆ ಹಾಲು ಸೇರಿಸಿ ಮಿಕ್ಸ್ ಮಾಡಿ ತೆಗಿಬೇಕಾದ್ದು. ಇನ್ನು ಕೈಗೆ ಸ್ವಲ್ಪ ಎಣ್ಣೆ ಸವರಿಕೊಂಡು ಇದನ್ನು ಚಿಕ್ಕ ಚಿಕ್ಕ ಬೌಲುಗಳಾಗಿ ಮಾಡುವ. ಅಂದರೆ ನಿಮ್ಮ ಅಗತ್ಯಕ್ಕೆ ಅನುಸರಿಸಿ ನಿಮಗೆ ಬೌಲುಗಳನ್ನು ಮಾಡ್ಕೊಳ್ಬಹುದು. ದೊಡ್ಡ ದೊಡ್ಡ ಗುಲಾಬ್ ಜಾಮೂನ್ ತಿನ್ನಲಿಕ್ಕೆ ಇಷ್ಟ ಇದ್ದರೆ ದೊಡ್ಡ ದೊಡ್ಡ ಬೌಲ್ ಮಾಡುವ, ಅಲ್ಲಾಂದರೆ ಈ ರೀತಿ ಚಿಕ್ಕ ಚಿಕ್ಕ ಬೌಲುಗಳನ್ನು ಮಾಡಿಕೊಳ್ಳುವ. ಇದನ್ನು ಫ್ರೈ ಮಾಡಿ ಆದಮೇಲೆ ಪುನಃ ಸಕ್ಕರೆ ಪಾಕದಲ್ಲಿ ಹಾಕಿ ಆದಾಗ ಅದರ ಸೈಜ್ ಸ್ವಲ್ಪ ದೊಡ್ಡಗೆ ಬರ್ತದೆ. ಆದ ಕಾರಣ ಫ್ರೈ ಮಾಡಲಿಕ್ಕಿರುವ ಪ್ಯಾನ್ ಒಲೆಯಲ್ಲಿ ಇಟ್ಟು ಅದಕ್ಕೆ ಎಣ್ಣೆ ಹಾಕಿ ಅದು ಕುದಿಲಿಕ್ಕೆ ಶುರುವಾದ ಮೇಲೆ ಈ ಬೌಲನ್ನು ನಮಗೆ ಹಾಕಿ ಸ್ವಲ್ಪ ಬ್ರೌನ್ ಬಣ್ಣ ಬರುವಲ್ಲಿಯವರೆಗೆ ಫ್ರೈ ಮಾಡಿ ತೆಗೆಯುವ. ಎಣ್ಣೆಯಲ್ಲಿ ಹಾಕಿದ ಮೇಲೆ ಎರಡೂ ಸೈಡು ಕೂಡ ಮಿಕ್ಸ್ ಮಾಡಿ ಕೊಡ್ತಾ ಇರಬೇಕು. ಹಾಗಿದ್ದರೆ ಮಾತ್ರ ಇದರ ಎರಡೂ ಬದಿ ಕೂಡ ಒಂದೇ ರೀತಿಯಾಗಿ ಕೆಂಪಗೆ ಆಗ್ತದೆ. ನೋಡಿ, ಈ ರೀತಿ ಆಗಬೇಕು. ನೀವು ಮೊದಲ ಬಾರಿಗೆ ನನ್ನ ಚಾನೆಲ್ ನೋಡೋರಾದರೆ ಖಂಡಿತವಾಗಿಯೂ ಸಬ್ಸ್ಕ್ರೈಬ್ ಮಾಡಿ. ಅದೇ ರೀತಿ ಈ ವಿಡಿಯೋ ಲೈಕ್ ಮಾಡೋದಕ್ಕೂ ಮರಿಬೇಡಿ. ನಿಮ್ಮವರಿಗೆಲ್ಲ ಶೇರ್ ಮಾಡಿ ಕೊಡಬೇಕು. ಅದೇ ರೀತಿ ಈ ವಿಡಿಯೋ ಅದಲ್ಲಿ ಹೇಳಿದ ರೀತಿ ಗುಲಾಬ್ ಜಾಮೂನ್ ಮಾಡಿ ಒಪಿನಿಯನ್ ತಿಳಿಸಬೇಕು. ನೋಡಿ, ಇಲ್ಲಿ ಸಕ್ಕರೆ ಪಾಕ ರೆಡಿ ಇದೆ. ಇದಕ್ಕೆ ನಾವು ಮಾಡಿದ್ದ ಗುಲಾಬ್ ಜಾಮೂನನ್ನು ಎಣ್ಣೆಯಿಂದ ತೆಗೆದು ಡೈರೆಕ್ಟಾಗಿ ಸಕ್ಕರೆ ಪಾಕಕ್ಕೆ ಹಾಕಿಕೊಡುವ. ಈ ರೀತಿ ಅದು ಸಕ್ಕರೆ ಪಾಕವನ್ನು ಹೀರಿಕೊಂಡು ಸ್ವಲ್ಪ ದೊಡ್ಡದಾಗ್ತದೆ. ಅದೇ ರೀತಿ ಇದನ್ನು ಫ್ರಿಜ್ಜಲ್ಲಿ ಇಟ್ಟು ತಣಿಸಿ ತಿನ್ನುವಾಗ ಇನ್ನೂ ರುಚಿ ಜಾಸ್ತಿ ಆಗ್ತದೆ. ಆದ ಕಾರಣ ಎಲ್ರಿಗೂ ಇಷ್ಟವಾಗುವಂತಹ ಈ ಗುಲಾಬ್ ಜಾಮೂನನ್ನು ನೀವು ಟ್ರೈ ಮಾಡಿ, ಈ ವಿಡಿಯೋ ಲೈಕ್ ಮಾಡಿ ಅಂತ ಇನ್ನೊಮ್ಮೆ ಹೇಳ್ತಾ, thank you for watching.